ಭರವೇನು ಬಲ ಮೂರ್ಖನು ಧರಳಿ ಪಾಲಕನೆದುರೊಳು ಮರುಡಿಸಿದೆ ಸರಿದಮನೆ ವಿಕ್ರಮದೊಳು.
ಹೇ, ಎಂಥದ್ದಿದು? ನಮ್ಮ ಆಸ್ಥಾನದಲ್ಲಿ ಒಂದು ಕೋತಿ, ಅದು ಬಾಲವನ್ನು ಸುರುಟಿಕ್ಕಿ ಮೇಲೆ ಕೂತಿದೆ.
ಆ
ಅದರ ಮೂತಿ ನೋಡಿದರೆ ಕೋತಿ ಅಂತ ಗೊತ್ತಾಗ್ತದೆ.
ಹ್ಮ್
ಕೋತಿ ಜಾತಿಯೋ ಜಾತಿ ಕೋತಿಯೋ, ಇದು ಎರಡರಲ್ಲಿ ಒಂದು ಹೌದೇ.
ಹ್ಮ್
ಇದು
ಹ್ಮ್ ಹ್ಮ್
ಬರೇ ಕೋತಿ ಜಾತಿ ಆಗ್ತಿದ್ರೆ ಹೀಗೆ ಬಾಲವನ್ನು ಬೆಳೆಸಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್
ಮತ್ತು ಕೋತಿ ಜಾತಿ ಆಗುತ್ತಿದ್ರೆ ಮರದಿಂದ ಮರಕ್ಕೆ ಹಾರ್ತಾ ಇತ್ತು. ಈ ಮನುಷ್ಯರಿರುವ ಈ ಸ್ಥಳಕ್ಕೆ ಬರ್ತಿರ್ಲಿಲ್ಲ.
ಆ
ಮನುಷ್ಯರನ್ನು ನೋಡಿದ ಕೂಡಲೇ ಹೆದರಿ ಕಿರುಚಾಡಿಕೊಂಡು ಅರಚಾಡಿಕೊಂಡು ಓಡಿ ಹೋಗುವ ಜಾತಿ. ಈಗ ಇದು ಮನುಷ್ಯರ ನಡುವೆ ಬಂದು ಕೂತಿದೆ ಅಂತಾದರೆ ಇದೇನೋ ಒಂದು ಜಾತಿ ಕೋತಿ ಇರಬೇಕು, ಏನೋ ಒಂದು ವಿಶೇಷವಾದಂತಹ ಜನ್ಮವನ್ನು ಪಡೆದ ಕೋತಿ ಇರಬೇಕು.
ಹ್ಮ್ ಆಹಾ
ಇಲ್ಲಿರೋ ಬಾಲ ಇಷ್ಟು ಉದ್ದಾಗುವುದು ಹೇಗೆ?
ಹ್ಮ್ ಹ್ಮ್
ಈಗ ನಮ್ಮ ತೋಟದಲ್ಲಿ ನಮ್ಮ ಕಾಡಿನಲ್ಲಿರುವಂತಹ ಕೋತಿಗಳನ್ನು ನೋಡಲಿಲ್ಲ ನಾವು? ನೋಡಿ, ನಮ್ಮ ಆಸ್ಥಾನದಲ್ಲಿರುವವರಿಗೆಲ್ಲ ಆಶ್ಚರ್ಯ, ಇದೇನಿದು ವಿಚಿತ್ರ ಅಂತ.
ಹ್ಮ್
ಆಸ್ಥಾನದ ಒಳಗೆ ನಮ್ಮಲ್ಲೆಲ್ಲ ಒಂದು ಶಾಸ್ತ್ರ ಉಂಟು, ಮನೆಯೊಳಗೆ ಕೋತಿ ಬರಬಾರ್ದು ಅಂತ.
ಹ್ಮ್ ಓಹೋ
ಕೆಲವು ಪ್ರಾಣಿಗಳು ಬರಬಾರ್ದು, ಕೋತಿಗಳು ಕೂಡ ಬರಬಾರ್ದು ಮನೆಯೊಳಗೆ.
ಹಾ
ಮನೆಯೊಳಗೆ ಬಂತು ಅಂತಾದರೆ ಮನೆಯೊಳಗಿಂದ ಏನಾದರೂ ಒಂದು ಹೋಗ್ತದೆ ಅಂತ ಲೆಕ್ಕ. ನೋಡಿ, ಶಕುನ ಹೇಳ್ತದೆ ಅದನ್ನು, ಏನೋ ಒಂದು ಆಗ್ತದೆ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾದ್ರೆ ಇದು ಯಾಕೆ ಬಂತು ಇಲ್ಲಿ ಒಳಗೆ? ಏಯ್, ಯಾಕೋ ಹೀಗೆ ಕೂತಿದ್ದಿ? ಸಭೆಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕುಳಿತುಕೊಳ್ಳಬೇಕೆನ್ನುವುದಕ್ಕೊಂದು ಲೆಕ್ಕಾಚಾರ ಇಲ್ವಾ?
ಹ್ಮ್
ಒಬ್ಬ ಕೋತಿ, ಮನುಷ್ಯರು, ಪ್ರಭೃತಿಗಳು, ವಿದಗ್ಧರು, ಪ್ರಗಲ್ಭರು, ಜ್ಞಾನಿಗಳು, ಪಂಡಿತರು, ಸೇನಾಪತಿಗಳು, ಮಂತ್ರಿಗಳು, ಪುರೋಹಿತರು ಕುಳಿತುಕೊಳ್ಳುವುದಕ್ಕೆ ಎಲ್ಲೆಲ್ಲಿ ಯಾರ್ಯಾರು ಅಂತ ಒಂದು ಲೆಕ್ಕ ಉಂಟು. ಇಲ್ಲಿ ಆಸನ ಉಂಟು, ಆಸನ ಮಾಡಿಕೊಳ್ಳಬಹುದು ಅಂತ ತಕೊಳ್ಳುವುದಲ್ಲ. ನಮಗೆ ಬೇಕಾದಲ್ಲಿ ಆಸನ ತಕೊಂಡು ಹೋಗುವುದು, ಅಲ್ಲಿ ಕೂತ್ಕೊಳ್ಳೋದು, ಹಾಗೆ ಅವಕಾಶ ಇಲ್ಲ. ಒಂದು ಸಭಾಸ್ಥಾನ ಅಂತ ಹೇಳಿದ ಮೇಲೆ ಯಾರ್ಯಾರು ಎಲ್ಲೆಲ್ಲಿ ಕುಳಿತುಕೊಳ್ಳಬೇಕೆನ್ನುವ ನಿರ್ದೇಶನ, ಒಂದು ಸೂಚನೆ ಅಥವಾ ಒಂದು ವ್ಯವಸ್ಥೆ ಇದೆಯೋ ಅಲ್ಲಿಯೇ ಕುಳಿತುಕೊಳ್ಳಬೇಕು. ಮತ್ತೆ ತುಂಬ ಜನ ಕುಳಿತುಕೊಳ್ಳುವುದಕ್ಕೆ ಅವಕಾಶ ಉಂಟು ಅಂತ ಹೋಗಿ ಕುಳಿತುಕೊಳ್ಳುವುದಲ್ಲ. ಕುಳಿತುಕೊಳ್ಳಬೇಕಾದರೆ ಪೂರ್ವದಲ್ಲಿ ನಮ್ಮ ಸ್ಥಾನ ಏನು, ನಮ್ಮ ಸ್ಥಾನ ಏನು ಎನ್ನುವುದಕ್ಕಿಂತ ಮೊದಲಾಗಿ ನಮ್ಮ ಮಾನ ಏನು. ಮಾನ ಅಂದರೆ ಕೇವಲ ಗೌರವ ಅಂತಲ್ಲ, ಮಾನ ಅಂದರೆ ಅಳತೆ ಅಂತ ಅರ್ಥ. ನಮ್ಮ ನಮ್ಮ ಅಳತೆಗೆ ಅನುಗುಣವಾಗಿ ನಾವಿರಬೇಕು, ನಮ್ಮ ನಮ್ಮ ಮರ್ಯಾದೆಗೆ ಅನುಗುಣವಾಗಿರಬೇಕು. ಅದು ಬಿಟ್ಟು ನಾವೇ ಮರ್ಯಾದೆ ತೆಕ್ಕೊಳ್ಳೋದಲ್ಲ. ನಮ್ಮಲ್ಲಿ ಮರ್ಯಾದೆ ತೆಕ್ಕೊಳ್ಳೋದು ಅಂದರೆ ಮರ್ಯಾದೆ ಕಳ್ಕೊಳ್ಳೋದು ಅಂತ ಅರ್ಥ. ಹೀಗೆ ಮರ್ಯಾದೆ ತೆಕ್ಕೊಂಡ್ರೆ ಮರ್ಯಾದೆ ಹೋದಾಗ ಆಗ್ತದೆ. ಏನೋ ಹೀಗೆ ಮಾಡ್ತಿ, ಮದ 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 ಏರಿದವನಾಗೆ ಏನಾಗಿದೆ ನಿನಗೆ? ಹದ ತಪ್ಪಿ ನಡ್ಕೊಳ್ತಾ ಇದ್ದೀಯ ನೀನು.
ಯಾರು? ನಾನು ಮದಮುಖನ?
ಮನವ ನೀವೀಗಲು ಮದಮುಖರು ನೀವೀಗಲು ಶ್ರೀರಾಮ ಹದಿನಾಲ್ಕು ಜಗತಿಯೊಳು ಅಧಿಕ ಅಶ್ವವ ಬಿಡಿದಿರಿ, ಬರಿದೇಕೆ ಕದನ ಕಾರಣರಾದಿರಿ.
ನೀನು ಅಷ್ಟು ಹೇಳಿದ್ದರಲ್ಲಿ ಒಂದು ಶಬ್ದ ನನಗೆ ಸಿಕ್ಕಿದ್ದು ಮದಮುಖ.
ಯಾವುದು? ಹೌದು ಹೌದು
ಮದಮುಖ ಎನ್ನುವುದರ ಅರ್ಥ ನಿನಗೆ ಗೊತ್ತಿಲ್ಲ ಅಂತ ನಾನು ಮಾತನಾಡುವುದಿಲ್ಲ. ಯಾಕೆ ನೀನು ಈ ನಾಡಿನ ಅರಸನಾಗೆ ಕಾಣ್ತಿ
ಹೌದೌದು, ಅರಸನ ಹಾಗೆಲ್ಲ, ಅರಸನೇ.
ಇರ್ಬೋದು.
ಹ್ಮ್,
ಯಾಕಂದ್ರೆ ನನಗೆ ಪರಿಚಯ ಇಲ್ಲಲ್ಲ ನೋಡಿ.
ಹೌದೌದು.
ಹಾಗಾಗಿ ನಿನ್ನ ಮಾತು, ನಿನ್ನ ಕ್ರಮ, ನೀನು ಕುಳಿತ ಕ್ರಮ, ನಿನ್ನನ್ನು ಉಳಿದವರು ಓಲೈಸುವ ರೀತಿ ನೋಡಿದ್ರೆ ನೀನು ರಾಜ.
ಕುಳಿತ ಸ್ಥಾನ, ರೀತಿ ಅಷ್ಟು ಗೊತ್ತಾಗ್ತದೆ ನಿನಗೆಲ್ವಾ?
ನಮಗೆ ಅಷ್ಟಲ್ಲ, ಅದಕ್ಕಿಂತಲೂ ಹೆಚ್ಚು ಗೊತ್ತಾಗ್ತದೆ.
ಹಾ, ಹೆಚ್ಚು ಗೊತ್ತಾಗ್ತದೆ ಅಂತ ಗೊತ್ತಾಗ್ತದೆ ನಿನ್ನನ್ನು ನೋಡುವಾಗ.
ಆ ಆದರೆ ಆದರೆ
ಸ್ವಲ್ಪ ಎತ್ತರದಲ್ಲಿದ್ದಿ, ಸ್ವಲ್ಪ ಎತ್ತರಕ್ಕೆ ಏರಿದ್ದಿ.
ಎಲ್ಲಿ ಎಷ್ಟು ಬೇಕೋ ಅಷ್ಟೇ ನಾವು ಉಪಯೋಗ ಮಾಡುವುದು.
ಹಾ, ಇದೀಗ ಸ್ವಲ್ಪ ಹೆಚ್ಚಾಯ್ತಾ ಅಂತ
ಇಲ್ಲ ಇಲ್ಲ, ಇದು ಇನ್ನೂ ಉಂಟು, ಎಷ್ಟಾಗ್ಲಿಲ್ಲ, ಈಗ ಆರಂಭ ಅಷ್ಟೇ.
ಅಲ್ಲ, ಇದ್ರೂ ಬಾಲವೇ ಅಲ್ವಾ?
ಅಯ್ಯೋ, ನಾಡಿನ ಅರಸನ ಎದುರುಗಡೆಯಲ್ಲಿ ಎತ್ತರದಲ್ಲಿ ಕುಳಿತಿದ್ದಿ, ನೀನು ಯಾರು?
ಹೌದು. ಯಾರು ನೀನು? ಇಲ್ಲಿಗೆ ಬಂದದ್ದು ಯಾಕೆ? ನಿನ್ನ ಬರವೇನು? ಏನು ಊರಲ್ಲಿ ಬರ ಬಂತ?
ಮದಮುಖರು.
ಕಾಡಿನಲ್ಲಿ ಬರ ಬಂತ? ಕಾಡಿನಲ್ಲಿ ಬರ ಬಂದ್ರೆ ಮತ್ತೆ ಊರಿಗೆ ಬರುವುದಂತೆ ಕೋತಿಗಳೆಲ್ಲ.
ಆ ಅದ ಹಾಗೆ ನಾವು ಕಾಡಿನಲ್ಲೇ ಇರಬೇಕಾದವರು, ಇರ್ತಾ ಇರುವವರು ಅಲ್ಲ.
ಹಾ,
ನಮಗೆ ನಾಡಿನೊಂದಿಗೆ ಸಂಪರ್ಕ ಉಂಟು.
ಓಹೋ, ಹ್ಮ್,
ನೋಡು, ಉಪವೀತ, ಯಜ್ಞೋಪವೀತ.
ಓ, ಅದು ಯಜ್ಞೋಪವೀತವಾ?
ಆ ನೋಡು, ನಾನು ಹುಟ್ಟಿರುವಂತಹದ್ದು ಚಲ್ಲಣ.
ಹಾ ಹಾ ಹಾ, ಒಂದು ಸಣ್ಣ ಚಲ್ಲಣ ಉಂಟು ನಿನಗೆ ಅಲ್ವಾ?
ಇದನ್ನು ಕಂಡಾಗ ಇದನ್ನು ಕಂಡಾಗ ಕೇವಲ ಕಾಡಕಪಿ ಅಂತ ನೀನು ತೀರ್ಮಾನಕ್ಕೆ ಬರುವುದಕ್ಕಿಲ್ಲ.
ಇಲ್ಲ, ನೀನು ಮಾತಾಡ್ತಾ ಇದ್ದಿ, ಹಾಗಾಗಿ ಬರೇ ಕಾಡ ಕೋಡಗ ಅಲ್ಲ, ಮಾತಾಡುವ ಮಂಗ
ಮಾತಾಡ್ತಾ ಇದ್ದಿ, ಮಾತನಾಡುವ ಮಂಗ
ಅಲ್ಲ. ಮಾತಾಡುವ ಮಂಗ ಇಲ್ಲ ಅಂತ ನಮ್ಮದು ಪ್ರತಿಜ್ಞೆ ಇಲ್ಲ, ಆದರೆ ಮಾತನಾಡುವುದು ಮಂಗಗಳಿಗೆ ಸಹಜವಲ್ಲ ಅಷ್ಟೇ.
ಸರಿ, ಸಹಜವಲ್ಲ, ಅಸಹಜವಾದರೂ ನನಗಿದು ಸಹಜ.
ಹ್ಮ್,
ಆ ನೆಲೆಯಲ್ಲಿ
ಹಾ,
ನಿನಗೆ ಸ್ವಲ್ಪ ಸ್ವಲ್ಪ ವಿಷಯ ಗೊತ್ತಿರ್ಬೋದು.
ಯಾವುದರ ಬಗ್ಗೆ?
ನಿನ್ನೆ ದಿನ ಕುದುರೆ ಬಂದದ್ದು, ಕಟ್ಟಿದ್ದು ನೀವು ಅಲ್ವಾ?
ಹಾ, ಅಲ್ಲ, ಅದು ನಮ್ಮ ವಿಷಯ ಅಲ್ಲ. ನಮ್ಮ ವಿಷಯವನ್ನು ನೀನು
ನಿಮ್ಮ ವಿಷಯದಲ್ಲಿಯೇ ನಮ್ಮದಿರುವುದು
ಹಾಗಾದ್ರೆ ನಮ್ಮ ವಿಷಯಕ್ಕೂ ನಿಮ್ಮ ವಿಷಯಕ್ಕೂ ಸಂಬಂಧ ಉಂಟು ಅಂತ ಆಯ್ತು.
ಸಂಬಂಧ ಉಂಟು.
ಈ ಆ ಕುದುರೆ ಕಡೆಯಿಂದ ಬಂದವನ?
ನಮ್ಮ ವಿಷಯದಲ್ಲಿ ನೀವು ಪ್ರವೇಶ ಮಾಡಿದ ಮೇಲೆ ನಮ್ಮದು ನಿಮ್ಮದು ವಿಷಯ ಒಂದೇ.
ಹಾ, ಅಲ್ಲ, ಅದು ಹೌದು.
ಆ
ಆದರೆ ಕುದುರೆಯನ್ನು ಕಟ್ಟಿದ್ದು ನಾವು. ಈಗ ನೀನು ಕುದುರೆಗೆ ಸಂಬಂಧಪಟ್ಟವ ಹೌದು ಅಂತ ಆದರೆ ಮಾತ್ರ ಸಂಬಂಧ ಆಗುದು.
ಕುದುರೆ ಬಿಟ್ಟವರು ನಾವು, ಆ ಹಾಗೇನಿಲ್ಲ, ಅದು ಕ್ರಮವೇ ಹಾಗೆ.
ಆ ಊರ ಮೇಲೆ ಬಿಟ್ಟಿದ್ದೀರಿ ಅಲ್ಲ, ಊರ ಮೇಲೆ ಕುದುರೆ ಬಿಟ್ಟ ಮೇಲೆ ಕಟ್ಟಬಹುದು ಅಂತ ಅರ್ಥ. ಈಗ ನಮ್ಮ ನಮ್ಮ ನಮ್ಮಲ್ಲೇ ಕಟ್ಟಿ ಹಾಕಿಕೊಳ್ಳಿಕ್ಕಾಗುವುದಿಲ್ಲ.
ಹಾ
ಊರ ಮೇಲೆ ಬಿಡುವುದು ಅಂತಾದ್ರೆ ಊರಿನಲ್ಲಿ ಯಾರ್ಯಾರ ಹಿತ್ತಲಿಗೆ ಬರ್ತದೆ ಅವರು ಕಟ್ಟಬೇಕು.
ಇದ್ದ ಕಡೆಗೆಲ್ಲ ತಿರುಗಾಟ ಮಾಡಲಿಕ್ಕಿರುವಂತಹ, ಹೊಟ್ಟೆಗೆ ಬೇಕಾದಷ್ಟು ಆಹಾರ ಕೊಡದೇ ಇರುವಂತಹ ಬಡಪಾಯಿ ಮನೆಯ ಕುದುರೆ ಅಲ್ಲ ಅದು,
ಹಾ, ಮತ್ತೆ
ದೊಡ್ಡವರ ಕುದುರೆ. ಆ ದೊಡ್ಡವರ ಕುದುರೆ, ದೊಡ್ಡತನದ ಕುದುರೆ ದೊಡ್ಡ ಕ್ರಮದಲ್ಲೇ ಬಂದಿದೆ.
ಅಲ್ಲ, ದೊಡ್ಡವರ ಕುದುರೆ ಇರ್ಬೋದಯ್ಯ. ಹೌದೌದು.
ಆಕೆ ನೀನು ಆ ಕುದುರೆಯನ್ನು ಕಂಡಾಗ ನಿನಗೆ ಅರ್ಥ ಆಗುತ್ತದೆ ಅದರ ಮೈ ಮೇಲಿರುವಂತಹ ಪೋಷಾಕುಗಳು, ಆಭರಣಗಳು, ಅದರ ಕ್ರಮ, ಅದು ಬಂದಂತಹ ರೀತಿ, ಅದರ ಹಿಂದುಗಡೆಯಲ್ಲಿರುವ ಆಳುಗಳು, ಇದನ್ನೆಲ್ಲ ಕಂಡಾಗ ಬಂದಿರುವ ಕುದುರೆ ಬಂದ ಕಡೆಯೂ ದೊಡ್ಡದೇ, ಬಂದಿರುವ ಉದ್ದೇಶವು ಘನವಾದದ್ದೇ ಅಂತ ನೀನು ಅರ್ಥೈಸಿಕೊಳ್ಳಬಹುದು.
ಹಾ ಹಾ ಹೌದೌದು. ಹ್ಮ್ ಹಾ ರೀತಿ, ಹಾ ಹ್ಮ್ ಹಾ ಓಹೋ,
ಅದು ನಮ್ಮ ಕಡೆಯಿಂದ ಬಂದ ಕುದುರೆ.
ಓ ನಿಮ್ಮ ಕಡೆಯಿಂದ ಅಂದ್ರೆ ಅಲ್ಲ, ನಿಮ್ಮ ಕಡೆಯಿಂದ ಅಂದ್ರೆ ಎಲ್ಲಿಂದ?
ಹಾಗಾದರೆ ಕಳುಹಿಸಿದವರು ಯಾರು ಅಂತ ಹೇಳುವಾಗ
ಹಾ ಹಾ
ರಾಮ ಹೆಸರು ಕೇಳಿರ್ಬೋದು ನೀನು.
ರಾಮನ ಹೆಸರೇನು ಕೇಳದೆ?
ಆ
ರಾಮನ ಹೆಸರು ಇತ್ತೀಚೆಗಂತೂ ಸ್ವಲ್ಪ ಹೆಚ್ಚೇ ಆಗಿದೆ.
ಹೆಚ್ಚು ಆಗಿದೆ, ಹೆಚ್ಚು ಆಗಿದೆ, ಇನ್ನೂ ಹೆಚ್ಚಾಗ್ಲಿಕ್ಕೆ ಉಂಟು.
ಹಾ, ಆಗ್ಲಿ ಆಗ್ಲಿ.
ಅಯ್ಯ, ಈಗ ಬಂದಿರುವಂತಹ ನೀನು ಇಲ್ಲಿ ಕುಳಿತುಕೊಳ್ಳುವುದಕ್ಕೆ ನಿನಗೆ ಆಸನ ಕೊಡಬೇಕಾದ ಅನಿವಾರ್ಯತೆ ಇಲ್ಲ ಎಂಬಿತ್ಯಾದಿ ವಿವರಗಳನ್ನು ನೀನು ಕೊಟ್ಟೆ.
ಹ್ಮ್ ಅಲ್ಲ, ನಮ್ಮ ಮನೆ, ನಮ್ಮ ಈ ಆಸ್ಥಾನದಲ್ಲಿ ನಮ್ಮ ಈ ಆಸ್ಥಾನದಲ್ಲಿ ಕೋತಿಗಳಿಗೆ ಅಂತ ಆಸನ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಕೋತಿ ಜಾತಿಯವರು ನಮ್ಮಲ್ಲಿಗೆ ಒಳಗೆ ಬರುವುದೇ ಇಲ್ಲ.
ಹ್ಮ್
ಅವರಿದ್ದರು ಅವರದ್ದೇ ಸ್ಥಳದಲ್ಲಿರ್ತಾರೆ, ಮತ್ತೆ ಅವರಿಗೆ ಬೇಕಾದ ವ್ಯವಸ್ಥೆ ನಮ್ಮಲ್ಲಿ ಉಂಟು.
ಕಾಡ ಕೋತಿಗಳಿಗೆ ಆದ್ರೆ ಸರಿ,
ಹೌದು, ಇದರೊಳಗೆ ಕೋತಿ ಬರುವ ಕ್ರಮವೇ ಇಲ್ಲ, ಇಷ್ಟರವರೆಗೆ ಬರಲಿಲ್ಲ.
ಇದು ನಾಡ ಜನರ ಸಂಪರ್ಕದಲ್ಲಿದ್ದ ಕೋತಿ ಅಂತಾದ್ರೆ ಆ
ಅಲ್ಲಲ್ಲ, ಇರ ಇರಬಹುದು. ನಮ್ಮ ಆಸ್ಥಾನಕ್ಕೆ ಇದುವರೆಗೆ ಕೋತಿ ಬರದೇ ಇದ್ದ ಕಾರಣ ಕೋತಿ ಜಾತಿಗೆ ಏನು ಸತ್ಕಾರ
ಆ ಆ ಅಂತ ನಿಮಗೆ ಕ್ರಮ.
ಅಲ್ಲ, ಸಹಜ ಅಲ್ವಾ ಅದು? ಅದು ಸಹಜ ಅಲ್ವಾ?
ಆದರೆ ನಾವು ಬೆಳೆದ ಬಂದಂತಹ ಸಂಸ್ಕಾರ, ಸಂಸ್ಕೃತಿ, ಒಡನಾಟ, ಸಂಪರ್ಕ, ಸಂಸರ್ಗ ಅದು ಮನುಷ್ಯರೊಂದಿಗೆ.
ಹಾ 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 ಹ್ಮ್ ಹಾ ಹಾ ಅಲ್ಲ, ಮನುಷ್ಯರೊಂದಿಗೆ ಇರ್ಬೋದು.
ಆ ಹ್ಮ್
ನಾನು ಹೇಳುವುದು, ನಿಮ್ಮ ಕೋತಿ ಜಾತಿಯ ಒಳಗೆ ನಿಮ್ಮದೇ ಒಂದು ಸಭೆ ಮಾಡಿದರೆ ಅದರಲ್ಲಿ ಬೇಕಾದವರು ಬೇಕಾದ ಆಸ ಆಸನದಲ್ಲಿ ಕೂತ್ಕೊಳ್ಬೋದು.
ಹ್ಮ್ ಹ್ಮ್
ಆದರೆ ಮನುಷ್ಯರ ಜೊತೆಗೆ ಬಂದರೆ ಕೋತಿಗಳೆಲ್ಲಿ ಕೂತ್ಕೊಳ್ಬೇಕು?
ಆದರೆ ನಾವು ಮನುಷ್ಯರ ಸಭೆಯಲ್ಲೂ ಕುಳಿತು ಅಭ್ಯಾಸ ಇರುವವರು,
ಹಾ, ಕೂತರು ಕೆಳಗೆ ಅಲ್ವಾ ಕೂತ್ಕೊಳ್ಳುದು?
ನಮಗಾಗಿರುವಂತಹ ಕ್ರಮದಲ್ಲಿ ಕೂತ್ಕೊಳ್ತೇವೆ.
ಹಾ ಹಾ ಉಂಟು.
ಅದು ಯಾರ ಸಭೆ ಅಂತ ಉಂಟು. ನಾವು ರಕ್ಕಸರ ಸಭೆಗೆ ಹೋದರೆ ಅಲ್ಲಿಯೂ ನಮ್ಮದ್ದಾದ ಸ್ಥಾನಮಾನದಲ್ಲಿ ಕೂತ್ಕೊಳ್ತೇವೆ.
ಹೌದು, ನಿಮ್ಮದಾದ ಸ್ಥಾನಮಾನ ಅಂದರೆ ಬಾಲದ ಮೇಲೆ ಕೂತ್ಕೊಳ್ಳುದಲ್ವ?
ನಮ್ಮ ಪ್ರಭುವಿನ ಸಭೆಯಲ್ಲಾದರೆ ಅದಕ್ಕೆ ಬೇಕಾದ ಕ್ರಮದಲ್ಲಿ ಕುಳಿತುಕೊಳ್ತೇವೆ.
ಹೌದು
ನಾವು ಇನ್ನೊಂದು ಕಡೆಗೆ ಹೋದಾಗ ನಾವೇ ಕಾರ್ಯಕ್ರಮದ ಉಸ್ತುವಾರಿಯವರು ಅಂತಾದರೆ ನಾವು ಕೂತ್ಕೊಳ್ಬೇಕಾದಲ್ಲಿ ಕೂತ್ಕೊಳ್ತೇವೆ.
ಹೌದೌದು ಹೌದೌದು.
ಹಾಗಾಗಿ ಈ ಇವತ್ತಿನ ಕಾರ್ಯಕ್ರಮದ
ಹಾ, ನೀನು ಕೆಲವು ನೀನು ಇಂಥದ್ದು ಮಾಡ್ತಿ ಅಂತ ಗೊತ್ತಾಗ್ತದೆ.
ಆ ಇವತ್ತಿನ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿ ನಾನು ಬಂದದ್ದು.
ಹಾ, ಹಾಗೆ ನೀನು ಹೀಗೆ ಕೂತದ್ದು, ಹಾಗಾಗಿ ಹೀಗೆ ಕೂತದ್ದಲ್ವ?
ಆದ್ದರಿಂದ ಹೇಳ್ತೇನೆ ಆದ್ದರಿಂದ ಹೇಳ್ತೇನೆ ಶ್ರೀರಾಮನ ಅಶ್ವವನ್ನು ಹಿಡಿದಿರಿ.
ಆ ಓ, ಅದು ರಾಮನ ಅಶ್ವ.
ರಾಮನ ಅಶ್ವ.
ಸರಿ.
ಕೇವಲ ರಾಮನ ಮನೆಯ ಕುದುರೆಲಾಯದಲ್ಲಿರುವಂತಹ ಸಾಮಾನ್ಯ ಕುದುರೆ ಅದಲ್ಲ.
ಆಹಾ, ಅಶ್ವಮೇಧದ ಕುದುರೆ.
ಆ ಅಶ್ವಮೇಧದ ತುರಗ ಅದು.
ಹೌದು ಹೌದು.
ಪೂಜಿಸಲ್ಪಟ್ಟಂತಹ ಕುದುರೆ ಬಂದಿದೆ.
ಹಾ ಹಾ
ಅದನ್ನು ನೀವು ನಿಮ್ಮ ಉಪವನಕ್ಕೆ ಬಂದದ್ದನ್ನು ಕಟ್ಟಿದ್ದೀರಿ. ಕಟ್ಟಿದವರು ನಮಗೆ ಸಿಕ್ಕಿದ ವಾರ್ತೆ.
ಹಾ ಹ್ಮ್ ಹ್ಮ್
ನಿನ್ನ ಮಕ್ಕಳು ಹುಡುಗರು, ಹುಡುಗ ಬುದ್ಧಿ ಕಟ್ಟಿದ್ರು, ಆದರೂ ಅವರು ಕಟ್ಟಿದ್ರು ಅಂತ ನಿನ್ನ ಒಂದು ನಿಯಂತ್ರಣದಲ್ಲಿ ಮಕ್ಕಳಿಗೆ ಬುದ್ಧಿ ಹೇಳಿ, ಬೇಡ ಮಕ್ಕಳೇ, ಇದು ರಾಮನ ಕುದುರೆ, ಹೀಗೆಲ್ಲ ಮಾಡಬಾರ್ದು.
ಹಾ ಅದೇಗೆ? ಹಾ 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 ಹಾ
ನಾವು ನಾವು ರಾಮನಿಗೆ ಇಡೀ ಲೋಕದಲ್ಲಿಯೇ ನಮಸ್ಕಾರ ಹೊಂದುವಂತಹ ವ್ಯಕ್ತಿತ್ವ ಇರುವ ರಾಮ, ಅವನ ಕುದುರೆಯನ್ನು ಕಟ್ಟಿ ನಾವು ಅಪಾರ್ಥಕ್ಕೆ ಈಡಾಗುವುದು ಬೇಡ, ಕುದುರೆಯನ್ನು ಬಿಡಿ ಅಂತ ಬುದ್ಧಿವಾದದ ಮಾತನ್ನು ನೀನು ಹೇಳ್ತಿದ್ರೆ ನಾನು ಇಲ್ಲಿ ಬರ್ಲಿಕ್ಕೂ ಇರಲಿಲ್ಲ, ಬಾಲದ ಮೇಲೆ ಕೂತ್ಕೊಂಡು ನಿನ್ನಲ್ಲಿ ಮಾತಾಡ್ಲಿಕ್ಕೂ ಇರಲಿಲ್ಲ.
ಹ್ಮ್ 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 ಹಾ ಓಹೋ,
ರಾಮನ ಅಶ್ವವ ಪಿಡಿಯಿರಿ, ಇದು ಸ್ವಲ್ಪ ಹೆಚ್ಚಾಗ್ಲಿಲ್ವಾ?
ಹಾ ಇಲ್ಲ, ಒಂದೇ ಕುದುರೆಯನ್ನು ಹಿಡಿದದ್ದು.
ಅಲ್ಲ, ಮಾಡಿದ್ದು ಹೆಚ್ಚಾಗ್ಲಿಲ್ವಾ?
ಅದು ಹೇಗೆ?
ಆದ್ದರಿಂದ ಹೇಳ್ತೇನೆ, ಆ ರಾಮನ ಕಡೆಯಿಂದ ಬಂದ ದೂತ ನಾನು.
ಹಾ ದೂತನ?
ನನ್ನ ಹೆಸರು ಹನುಮಂತ,
ಓ, ರಾಮದೂತ ಹನುಮಂತ.
ಆಂಜನೇಯ, ರಾಮದಾಸ ಅಂತ ಕರೀತಾರೆ.
ನೀನು ಹೇಳಿದ್ದೇನು? ಕುದುರೆಯನ್ನು ಕಟ್ಟಿದ್ದು?
ರಾಮನ ಅಶ್ವವ ಪಿಡಿದಿರಿ, ಅದನ್ನು ಬಿಡಿ, ಇಲ್ಲಂತಾದ್ರೆ ಅಪಾಯ ಉಂಟು.
ಹಾ ಹಾ ಮುಚ್ಚು ಬಾಯ್.
ವೀರಮಣಿಯು ಹುಂಕರಿಸುವ ಲಕ್ಷಣ ವೀರಮಣಿಯು ಹುಂಕರಿಸುವ ಲಕ್ಷಣ ಅರೆಲ ಮರ್ಕಟನೆ ಅರೆಲು ನಿನ್ನಯ ರಾಮನ ಬೆದರಿಗೆ ತೋರುವ ಗಲಿಯಗನೆ.
ಹನುಮಂತನ ನೀನು ಮರ್ಕಟ ಅಲ್ಲ, ಎಷ್ಟಾದರೂ ಮರ್ಕಟನೆ ಅಂತ.
ನಾನು ಆ ಅದರ ಬಗ್ಗೆ ನಾವು ತಲೆಗೆಡಿಸುವುದೇ ಇಲ್ಲ.
ಅದೇ ತಲೆ ಕೆಡಿಸದ ಕಾರಣವೇ ಹೀಗಾದದ್ದು.
ಆ
ಇನ್ನುಳಿದವರ ತಲೆ ಕೆಡಿಸಲಿಕ್ಕೆ ಹೊರಟದ್ದು.
ಆ
ಈಗ ಕುದುರೆಯ ಬೆಂಗಾವಲಿಗೆ ಅನೇಕ ಮಂದಿ ಯೋಧರನ್ನು ಕಳಿಸಿದ್ದಾನೆ.
ಹೌದು, ಹ್ಮ್
ಅಂಥವರು ಯಾರು ಇಲ್ಲಿಗೆ ಬರಲಿಲ್ಲ. ಅದರ ಬದಲಾಗಿ ನಿನ್ನನ್ನೊಬ್ಬನನ್ನು ಕಳಿಸಿದ್ದಲ್ವಾ?
ಹೌದು, ಅದು ನಮ್ಮ ಸ್ವಾಮಿಯ ನಿರ್ಧಾರ.
ನೀನು ನೀನು ನನ್ನಲ್ಲಿ ಹೇಳಿದ್ದು
ಹ್ಮ್
ಕುದುರೆಯನ್ನು ಕಟ್ಟಿದ್ದು ಹೆಚ್ಚಾಯಿತು, ಅದು ತಪ್ಪಾಯಿತು, ಬರಿದೆ ಕದನ ಕಾರಣರಾದ ಹಾಗಾಯಿತು.
ಹೆಚ್ಚಾಯ್ತು ಹೆಚ್ಚಾಯ್ತು. ಹಾ, ಮತ್ತಂತದ್ದು ನೀವು ಯುದ್ಧವನ್ನು ಎಳ್ಕೊಂಡದ್ದು.
<laughs> ಅಯ್ಯ, ಕುದುರೆಯ ಹಣೆಯ ಲಿಖಿತವದಲ್ಲಿ ಬರೆಯುವುದೇ ಹಾಗೆ.
ಓ ಹ್ಮ್
ಬಲ್ಪುಳ್ಳವರು ಕಟ್ಟುವುದು ಅಂತಲೇ ಇರುವುದು.
ಸರಿ.
ಬಲ್ಪನ್ನು ತೋರಿಸಬೇಕಾದ್ರೆ ಕ್ಷತ್ರಿಯರಾದವರಿಗೆ ಹೀಗೇ ಬರಿಬೇಕು.
ಹ್ಮ್ ಹ್ಮ್
ಕ್ಷತ್ರಿಯರ ಪಂಥಾಹ್ವಾನ ಅಂತಂದ್ರೆ ಹಾಗೆ.
ಹ್ಮ್
ಹೇಗೆ ನಿನಗೆ ಸಾಧ್ಯ ಉಂಟ ನೋಡುವನ ಅಂತ ಕೇಳುವಾಗ ನನ್ನಿಂದ ಆಗ್ಲಿಕ್ಕಿಲ್ಲ ಅಂತ ಹೇಳುವ ಕ್ಷತ್ರಿಯ ಜಾತಿಯಲ್ಲಿ ಇರ್ಲಿಕ್ಕಿಲ್ಲ.
ಹ್ಮ್ ಆ
ನೀನಾಗಲೇ ಹೇಳಿದೆಯಲ್ಲ ಹುಡುಗರು ಹುಡುಗರು ಅಂತ.
ಹೌದೌದು,
ನಮ್ಮ ಹುಡುಗರೆಲ್ಲ ಸಾಮಾನ್ಯದ ಹುಡುಗರಲ್ಲ, ಅವರು ದಡಿಗರು, ಬೇಕಾದಂತೆ ವಿದ್ಯೆಯನ್ನು ಕಲಿತಿದ್ದಾರೆ.
ಆ ಗೊತ್ತಾಯ್ತು. ಆ ಹ್ಮ್
ಕ್ಷಾತ್ರ ವಿದ್ಯೆಯ ಬಲದಿಂದ ಕುದುರೆಯನ್ನು ಕಟ್ಟಿದ್ದಾರೆ, ಅದರ ಮೇಲಿನ ವಿಶ್ವಾಸದಿಂದ ಕಟ್ಟಿದ್ದಾರೆ.
ಹ್ಮ್
ತಾವು ಬಲ್ಪುಳ್ಳವರು ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಹುಡುಗರು ಹೇಡಿಗಳಲ್ಲ.
ಹ್ಮ್
ಏನು ರಾಮನೊಬ್ಬನೇ ಈ ಜಗತ್ತಿನಲ್ಲಿ ಪರಾಕ್ರಮಿಯ?
ಆ
ರಾಮನ ಪರಾಕ್ರಮದ ಬಗ್ಗೆ ಏನು ವಿಶೇಷ ಉಂಟು?
ಹ್ಮ್
ನಾವು ಕೇಳಿದ್ದೇವೆ, ಎಷ್ಟೋ ಕಷ್ಟಪಟ್ಟುಕೊಂಡು ಎಲ್ಲೆಲ್ಲೋ ದ್ವೀಪಾಂತರಕ್ಕೆ ಹೋಗಿ ಒಂದು ಹೆಂಡತಿಯನ್ನು ಬಿಡಿಸಿಕೊಡ್ಲಿಕ್ಕೆ ಸಾಕಷ್ಟು ಕಪಿಗಳ ದೊಡ್ಡ ಸೈನ್ಯ ತಕ್ಕೊಂಡು ಹೋದದ್ದಂತೆ.
ಆ ಹ್ಮ್ ಹ್ಮ್
ಕಪಿಗಳದ್ದ ಸೈನ್ಯ ತೆಕ್ಕೊಂಡು ಹೋಗಿ ಈ ಹೆಂಡತಿಯನ್ನು ಬಿಡಿಸಿಕೊಂಡು ಬಂದಂತಹ ರಾಮ ದೊಡ್ಡ ಪರಾಕ್ರಮ ಆಗುವುದು ಹೇಗೆ?
ಆ
ಈಗ ನಮ್ಮಲ್ಲಾದರೂ ಒಂದು ಸೈನ್ಯ ಕಟ್ಟಿಕೊಂಡು ಯುದ್ಧ ಮಾಡುವುದಕ್ಕೆ ಬೇಕು ಬೇಕಾದಂತಹ ಒಂದು ಸೈನ್ಯದ ಬಲ ಇದ್ದವರನ್ನು ವೀರರು, ಪರಾಕ್ರಮಿಗಳು, ಸಾಮರ್ಥ್ಯವಂತರು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇನ್ನೊಬ್ಬರ ಸಹಾಯ ಪಡ್ಕೊಳ್ಳುವುದು, ಯಾರ್ಯಾರದ್ದೋ ಸಹಾಯ ಕಾಲು ಹಿಡಿದುಕೊಂಡು ಮಾಡಿಕೊಳ್ಳುವುದು, ಅವರ ಸಂಖ್ಯೆಯನ್ನು ದೊಡ್ಡದಾಗಿ ಸೇರಿಸಿಕೊಳ್ಳುವುದು, ಅದರ ಮೂಲಕವಾಗಿ ಯಾರದ್ದೋ ಬಲದಲ್ಲಿ, ಯಾರದ್ದೋ ಮಾಯೆಯ ಬಲದಲ್ಲಿ, ಯಾರ್ಯಾರದ್ದೋ ಶಕ್ತಿಯ ಸಹಾಯದಿಂದ ತನ್ನ ಮಡದಿಯನ್ನು ಪಡೆದದ್ದು, ಇದೇನು ಪರಾಕ್ರಮಕ್ಕೆ ನಿಜವಾದ ನಿದರ್ಶನ ಅಲ್ಲ.
ಹ್ಮ್ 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 ಆ ಹ್ಮ್ ಹ್ಮ್ ಹ್ಮ್
ನಾವು ಕೇಳಿದ್ದೇವೆ ಸತ್ತು ಬದುಕಿದವರು ಅಂತ, ಅಂದರೆ ಯುದ್ಧದಲ್ಲೆಲ್ಲ ನಿಜವಾಗಿ ಪರಾಕ್ರಮ ಇರುತ್ತಿದ್ರೆ ಈ ರೀತಿಯಲ್ಲಿ ಸೀತೆಯನ್ನು ಪಡೀಲಿಕ್ಕೆ ಸಾಧ್ಯ ಇರಲಿಲ್ಲ.
ಆ ಸರಿಯಪ್ಪ. ಹ್ಮ್ ಹ್ಮ್
ಹಾಗಾಗಿ ರಾಮ ದೊಡ್ಡ ಪರಾಕ್ರಮಿ ಅಂತ ಜಗತ್ತಿನಲ್ಲಿ ಅವನೊಬ್ಬನೇ ಪರಾಕ್ರಮಿ ಅಂತ ಬರೆದು ನಮ್ಮ ಎದುರು ಹಿಡಿದ್ರೆ ನಾವು ಅದನ್ನೆಲ್ಲ ಹಾಗೆ ಒಪ್ಪಿಕೊಳ್ಳುವುದಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದಲೇ ನಿಮ್ಮ ಕುದುರೆಯ ಬರಹ, ಕುದುರೆಯ ಹಣೆಯದಲ್ಲಿರುವಂತಹ ಬರಹ, ಅದನ್ನು ನೋಡಿಯೇ ಕಟ್ಟಿದ್ದೇವೆ, ಅದಕ್ಕನುಸಾರವಾಗಿಯೇ ಕಟ್ಟಿದ್ದೇವೆ.
ಹ್ಮ್ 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 ಹ್ಮ್
ನಮ್ಮ ಬಲುಹನ್ನು ತೋರಿಸುವುದಕ್ಕೆ ಸರಿಯಾದಂತಹ ಸ್ಥಾನ ರಾಮನೇನು ರಾಮನೇನು.
ಹ್ಮ್ ಈಗ ರಾಮ ಏನು ಕಲಿ ಅಂತ ಅಲ್ವಾ?
ಹೌದು, ಯಾವುದನ್ನು?
ನೀನು ಸ್ವಲ್ಪ ಕಲಿ, ಕಲಿಗವ ಕಾಲಾಂತಕನು.
ಓ
ಕಲಿಗವ ಕಾಲ
ಆ
ಕಲಿಗವ ಕಾಲಾಂತಕನಕ
ಅಬ್ದಿಗೆ ಸೇತುವ
ಅಬ್ದಿಗೆ ಬಲಿಯುತ ಸೇತುವೆಯ ಆ ಆ ಆ ಕಲಿಗವ ಕಾಲಾಂತಕನಗ ಅಬ್ದಿಗೆ ಬಲಿಯುತ ಸೇತುವೆಯ
ಏನು ಮಾಡಿದ್ದಾನೆ ಗೊತ್ತಾ
ಅಬ್ಧಿಗೆ ಬಲಿಯುತ ಸೇತುವೆಯ ಕಲಗದಿ ದಶಶಿರ ಕುಂಭ ಶ್ರವಣರಾಗ ಕುಲಮನೆ ತರಿದಿಗನು ಕಲಗದಿ ದಶಶಿರ ಕುಂಭ ಶ್ರವಣರ ಕುಲವನೆ ತರಿದಿಗನು ಕಲಿಗವ ಕಾಲಾಂತಕನಗ ಅಬ್ಧಿಗೆ ಬಲಿಯುತ ಸೇತುವೆಯ ಕಲಗದಿ ದಶಶರ ಕುಂಭ ಶ್ರವಣರ ಕುಲವನೆ ತರಿದಿಗನು. ಓ ಓ
ವೀರಮಣಿ?
ಹನುಮಾನ್,
ರಾಮನ ಬಗೆಗಾಗಿ
ಹ್ಮ್
ಸಣ್ಣ ಮಕ್ಕಳಿಂದ ತೊಡಗಿ ಹಿರಿಯರವರೆಗಿನವರಿಗೆ ಎಲ್ಲರಿಗೂ ಸಚಿತ್ರವಾದಂತಹ ಪರಿಚಯ ಲಭ್ಯವಾಗುತ್ತದೆ.
ಹ್ಮ್ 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 ಹೇಗೆ ಹೇಗೆ?
ಯಾಕೆ? ಸಾಮಾನ್ಯ ಮನುಷ್ಯರಿಂದ ಹಿಡಿದು ನಮ್ಮಂತಹ ಕಪಿಗ ವರ್ಗದವರೆಗೂ ರಾಮನದ್ದಾಗಿರುವಂತಹ ವ್ಯಕ್ತಿತ್ವ ವಿಸ್ತರಿಸಲ್ಪಟ್ಟಿದೆ.
ಹ್ಮ್ ಹೌದು. ಓಹೋ,
ಹಾಗಾದ್ರೆ ಏನು ಕಲಿ ನಿನ್ನ ರಾಮ ಅಂತ ಕೇಳ್ತಿ.
ಹೌದು.
ಅವನು ಬರೇ ಕಲಿ ಅಲ್ವೋ, ಕಲಿಗಳಿಗೆ ಕಾಲಾಂತಕ.
ಮತ್ತೆ ಅಂದರೆ
ಕಲಿಗಳು ಅಂತ ಈ ಲೋಕದಲ್ಲಿ ಯಾರೆಲ್ಲ ಸ್ಥಾಪಿಸಲ್ಪಟ್ಟಿದ್ದಾರೋ ಅಥವಾ ಹೆಸರಿಸಲ್ಪಟ್ಟಿದ್ದಾರೋ ಅಥವಾ ತಮ್ಮ ಬದುಕಿನ ನಡೆಯಲ್ಲಿ ತಾವು ಮಹಾಕಲಿಗಳು ಅಂತ ತೋರಿಸಿಕೊಟ್ಟಿದ್ದಾರೋ ಅವರನ್ನೇ ತರಿದು ಕಲಿಗಳಿಗೆ ಕಾಲಾಂತಕ ಇವನು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾನೆ.
ಆ ಹಾ ಆ ಹ್ಮ್ ಹ್ಮ್ ಹೌದಾ?
ನಿದರ್ಶನ ಹೆಚ್ಚು ಬೇಡ, ನಿನಗೆ ಒಂದೆರಡು ಕೊಡ್ತೇನೆ ನಾನು.
ಹಾ,
ಸೀತಾ ಪ್ರಕರಣ, ರಾವಣ ಕೊಂಡೊಯ್ದ ವಿಷಯ ಗೊತ್ತಿರ್ಬೋದು ನಿಮಗೆ.
ಅಂದರೆ ಹಾ, ಸೀತಾಪಹರಣ. ಹ್ಮ್, ಗೊತ್ತುಂಟು ಗೊತ್ತುಂಟು.
ಹಾಗಾದರೆ ಸೀತೆಯನ್ನು ತರಬೇಕು ಅಂತಾದರೆ ಇರುವವನು ರಾವಣ ಎಲ್ಲಿ ಎನ್ನುವುದು ಪಥಮಧ್ಯದಲ್ಲಿ ಅವನಿಗೆ ಲಭ್ಯವಾದಂತಹ ಮಾಹಿತಿ ಆಧಾರದಲ್ಲಿ ದೃಢಪಡಿಸುವುದಕ್ಕೆ ನನ್ನನ್ನು ಕಳುಹಿಸಿದ್ದು.
ಹಾ ಹಾ ಹ್ಮ್
ಚೂಡಾಮಣಿ ಪ್ರಸಂಗ ಅಂತ ಒಂದಾಗಿದೆ. ಹೌದದು ಪ್ರಸಂಗವೇ ಚೂಡಾಮಣಿ ಅಂತ.
ಹೌದೌದೌದು.
ಚೂಡಾಮಣಿ ಪ್ರಸಂಗದಲ್ಲಿ ನಾನು ಸೀತೆಯನ್ನು ಕಂಡು ಅಲ್ಲಿಂದ ವರದಿ ತಂದ ಮೇಲೆ
ಹಾ
ವಿಶಾಲವಾಗಿರುವಂತಹ ಶತಯೋಜನ ವಿಸ್ತಾರವಾದಂತಹ ಸಾಗರಕ್ಕೆ ಸೇತುವೆಯನ್ನು ಬಲಿದದ್ದು.
ಹಾ ಹಾ
ಸೇತುವೆಯನ್ನು ಬಲಿದದ್ದು ಯಾರು ಕೇಳಿದ್ರೆ ಯಾವುದೋ ಯಾವುದೋ ನಾಡಿನ ಮನುಷ್ಯರಲ್ಲ.
ಯಾರು? ರಾಮ ಅಲ್ಲ. ಆಹಾ
ರಾಮನಿಗೆ ಸಾಮಾನ್ಯವಾಗಿರುವಂತಹ ಕಪಿಗಳಿಂದಲೂ ಕೆಲಸವನ್ನು ಮಾಡಿಸುವುದಕ್ಕೆ ಬರ್ತದೆ,
ಹ್ಮ್ ಹಾ
ಅನಿವಾರ್ಯ ಅಲ್ಲ, ಬರ್ತದೆ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಓ ಹಾ
ಅದು ಕೌಶಲ, ರಾಮನ ಕೌಶಲದು, ರಾಮನ ಬುದ್ಧಿವಂತಿಕೆ, ರಾಮನ ಜಾಣ್ಮೆ, ರಾಮನ ಮೇಲ್ಮೆ ಅದು ತೋರಿಸ್ತದೆ. ಕಪಿಗಳು ಬಿಡು, ಒಂದು ಸಣ್ಣ ಅಳಿಲು ಸಮೇತ ಅದರಲ್ಲಿ ಕೆಲಸ ಮಾಡಿದೆ.
ಹಾ
ಅಳಿಲ ಸೇವೆ ಅಂತ ಇವತ್ತು ಉಂಟು, ಇನ್ನದು ಮುಂದೆ ಉಳಿತದೆ.
ಹ್ಮ್
ಅಂತಹ ಸಣ್ಣ ಪ್ರಾಣಿಯು ದುಡಿದದ್ದು ಯಾಕೆ?
ಯಾಕೆ?
ರಾಮನ ಬಗ್ಗೆ ಶ್ರದ್ಧೆ, ರಾಮನ ಬಗ್ಗೆ ಭಕ್ತಿ, ರಾಮನ ಬಗ್ಗೆ ಗೌರವ.
ಹಾ ಹ್ಮ್ ಸರಿ.
ಆ ನೆಲೆಯಲ್ಲಿ ನಾವೆಲ್ಲ ಶತಯೋಜನ ವಿಸ್ತಾರವಾದಂತಹ ಸಾಗರಕ್ಕೆ ಸೇತುವೆಯನ್ನು ಕಟ್ಟಿದೆವು.
ಹಾ ಹಾ ಹ್ಮ್
ಒಂದೆರಡು ಕಪಿಗಳಲ್ಲ,
ಆಹಾ
ಒಂದಷ್ಟು ದೊಡ್ಡ ಮಟ್ಟ ದೊಡ್ಡ ಗಾತ್ರದ ಕಪಿಗಳು, ಒಂದಷ್ಟು ಹದ ಗಾತ್ರದವರು, ಇನ್ನು ಸಣ್ಣವರು,
ಹ್ಮ್ ಹ್ಮ್ ಹಾ ಹಾ
ಎಲ್ಲ ರೀತಿಯ ಕಪಿಗಳು ಮಾತ್ರ ಅಲ್ಲ, ತಮ್ಮ ತಮ್ಮದ್ದಾಗಿರುವ ಆಯುಧವನ್ನು ಹಿಡಿದು, ಹಾ ಹಾಗೆಲ್ಲ ಉಂಟು, ಹಿಡಿದು ಸ ಸಮುದ್ರವನ್ನು ದಾಟುವುದಕ್ಕೆ ಯೋಗ್ಯವಾಗಿರುವಂತಹ ಶತಯೋಜನ ವಿಸ್ತಾರವಾದಂತಹ ಸೇತುವೆಯನ್ನು ಕಟ್ಟಿ
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ
ಅಲ್ಲಿ ಅನೇಕರನ್ನು ಕೊಂದಿದ್ದಾನೆ.
ಹ್ಮ್ ಹಾ
ಬಿಡು, ಸಣ್ಣ ವಿಷಯ ಅಲ್ಲ, ಇಬ್ಬರ ವಿಷಯ ಹೇಳ್ತೇನೆ.
ಹಾ ಇಬ್ಬರ ವಿಷಯ.
ದಶಶಿರ
ರಾವಣ
ಚತುರ್ದಶ ಭುವನ ದಲ್ಲಣ
ಹದಿನಾಲ್ಕು ಲೋಕಗಳನ್ನು ನಡುಗಿಸಿಬಿಟ್ಟವ.
ಅವನಿಗೆ ಹೆಸರು.
ಹೌದೌದು.
ಅಂತಹ ಕಲಿ, ಅವನೊಂದು ಕಲಿ, ನಿನ್ನೆ ಹೇಳದಿಲ್ಲ ಕಲಿಗೆ ಕಾಲ ಏನು ಅಂತ.
ಹ್ಮ್ ಹ್ಮ್ ಹಾ
ಒಬ್ಬ ಕಲಿ ರಾವಣ ಅಂತ ಯಾರು, ನಾನಲ್ಲ, ಮೇಲಿನವರು ಕೆಳಗಿನವರು ಎಲ್ಲ ಒಪ್ಪಿದ್ದು.
ಹ್ಮ್ ಹ್ಮ್
ಒಂದು ಕಾಲದಲ್ಲಿ ದೇವಲೋಕದವರನ್ನೇ ತಂದು ಸೆರೆಯಲ್ಲಿಟ್ಟು ನವಗ್ರಹಗಳೆಲ್ಲವೂ ಇವನ ಅಧೀನ ಅಂತ ಪಾಡಿಸಿದವನು ಯಾರು?
ಹಾ ಹಾ ಹ್ಮ್
ರಾವಣ. ಬೇಕು ಬೇಕಾದದ್ದ ಸುವರ್ಣಲಂಕೆಯಲ್ಲಿ ಇಲ್ಲದ್ದು ಏನೂ ಇಲ್ಲ, ಎಲ್ಲವೂ ಉಂಟು.
ಹಾ
ಪಾತಾಳಕ್ಕೆ ನೋಡಿದರೆ ಅಲ್ಲಿಗೂ ರಾವಣನ ವಾರ್ತೆ ಉಂಟು.
ಹ್ಮ್
ಅಂತಹ ಚಾರು ಚತುರ್ದಶ ಭುವನ ದಲ್ಲನನಾದಂತಹ ರಾವಣನನ್ನು ಕೊಂದವ ನಮ್ಮ ರಾಮ.
ಹ್ಮ್ ಆ
ಯಾರೋ ಕೊಂದವ ನಮ್ಮ ರಾಮ.
ಓ
ಒಂದಾಯ್ತಾ?
ಒಂದಾಯ್ತು.
ಅವನ ತಮ್ಮ ಕುಂಭಶ್ರವಣ,
ಹಾ ಹಾ
ಅವನು ಹೊಡಿಬೇಕಾಗಿಲ್ಲ, ಅವನು ಬಿದ್ದರೆ ಸಾಕು, ಒಂದಷ್ಟು ಮಂದಿ ಸಾಯ್ತಾರೆ ಅಡಿಗೆ ಬಿದ್ದು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಅವನು ಬಿಡು, ಅವನದು ಒಂದು ಕೈ ಬಿದ್ದರೆ ಸಾಕು, ಅದರ ಅಡಿಯಲ್ಲಿ ಬಿದ್ದವರು ಒಂದಷ್ಟು ಜನ ಸಾಯ್ತಾರೆ.
ಹಾ ಸಾಯ್ತಾರೆ.
ಅವನು ಬರುವಾಗ ನೋಡಿಯೇ ಹೃದಯ ಸ್ತಂಭನವಾಗಿ ಸಾಯುವ ಅನೇಕ ಮಂದಿ ಇದ್ದಾರೆ.
ಹಾ ಹಾ ಕೆಲವರಿಗೆ ಸಾಯಲಿಕ್ಕೆ ಬೇರೆ ಬೇರೆ ವಿಧಾನ ಉಂಟು.
ಹೌದಪ್ಪ, ಹೌದೌದು. ಭೀಕರಾಕೃತಿ, ಭೀಕರ ಕಳೇವರವ ಆತಂಗೆ ಯಾರಿಗೆ?
ಹೌದೌದು. ಹಾ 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 ಓ
ಕುಂಭಶ್ರವಣನಿಗೆ. ಅವನನ್ನು ನಮ್ಮ ರಾಮನೇ ಕೊಂದಿದ್ದಾನೆ.
ಹಾ ಹಾಗಾಗಿ
ಇನ್ನು ಮತ್ತೆ ಇಂದ್ರಜಿತುವ ಉಳಿದವರ ವಿಷಯ ಬಿಡು, ರಾವಣನ ಕೆಳಗಿನ ಅದೆಲ್ಲ, ಅದು ದೊಡ್ಡ ಮರದ ಕೆಳಗಿರುವ ಸಣ್ಣ ಗಿಡಗಳು, ಅದರ ಲೆಕ್ಕ ಇಲ್ಲ ನಮಗೆ.
ಬಿಡು. ಹಾ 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 ಹಾ
ಇಂಥವರನ್ನು ಕೊಂದವ ಯಾರು ಕೇಳಿದ್ರೆ ಇವತ್ತಿಗೂ ಬರೆದಿಡಲ್ಪಟ್ಟಂತಹ ಒಂದು ದಾಖಲೆ ಅದು ರಾಮ.
ಹ್ಮ್ ಹಾ ಹಾ ಓ ಹಾ
ಇನ್ನು ಮುಂದೆ ಅದು ಇತಿಹಾಸ ಆಗ್ತದೆ, ಮುಂದಕ್ಕೆ ಅದು ಇತಿಹಾಸ. ಇತಿಹಾಸವನ್ನು ಯಾರು ಅಧ್ಯಯನ ಮಾಡುವುದಿಲ್ವೋ ಅವನು ಹೊಸ ಇತಿಹಾಸ ನಿರ್ಮಾಣ ಮಾಡಲಾರ.
ಹಾ ಹ್ಮ್
ನಮ್ಮ ರಾಮ ಇತಿಹಾಸವನ್ನು ನೋಡಿ ಹಿಂದಿನದ್ದು, ಅದು ಯುಗ ಇರ್ಬೋದು, ಬೇರೆ ಬೇರೆ ಕಾಲ ಇರ್ಬೋದು, ಅದನ್ನು ನೋಡೋದಕ್ಕೆ ಸರಿಯಾಗಿ ನಡೆದು ಇವತ್ತೊಂದು ಇತಿಹಾಸ ನಿರ್ಮಾಣ ಮಾಡಿದ್ದಾನೆ.
ಹ್ಮ್ ಹ್ಮ್ ಹಾ ಓಹೋ
ಕಲಿಗವ ಕಾಲಾಂತಕ ಅಬ್ದಿಗೆ ಸೇತುವನ್ನು ಬಲಿದಿದ್ದಾನೆ, ರಾವಣ ಕುಂಭಕರ್ಣನನ್ನು ತರಿದಿದ್ದಾನೆ.
ಹಾ ಹಾ ಹಾ
ಇನ್ನು ಹೆಚ್ಚು ಆದರ್ಶವಾದ, ಇನ್ನೂ ಹೆಚ್ಚಿನ ನಿದರ್ಶನ ಯಾಕ ಯಾಕೆ
ಅಲ್ಲ, ಇನ್ಯಾಕೆ ಏನು ಗೊತ್ತಿಲ್ಲದವ ಅಂತ ತಿಳಿದಿದ್ದೀಯ ನೀನು ಕತೆ ಹೇಳಲಿಕ್ಕೆ?
ಏನು ಗೊತ್ತುಂಟು ನಿನಗೆ ಹೇಳು.
ಆ ರೀತಿ.
ಅರಳಿ.